ಕಾರ್ಯಕ್ರಮ ಕುರಿತು ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಮೂಲಸೌಕರ್ಯ ಅಭಿವೃದ್ಧಿ ನಿಗಮ ಹಾಗೂ ಹಣಕಾಸು ನಿಗಮದ ಅಧ್ಯಕ್ಷರು ಕಾರ್ಯಕ್ರಮದ
ಬೈತಾನೆ ಇಲ್ಲ, ಏನಿಲ್ಲ ನೀವು ಅಂತ. ಇಲ್ಲಪ್ಪ, ನಾನೇ ಮಾತು ಕಡಿಮೆ ಮಾಡಿದ್ದೀನಿ. ಯಾಕಂದ್ರೆ ಮಾತನ್ನ ಹೇಳಿದೆ. ಇಷ್ಟೆಲ್ಲ ಯಾಕೆ ಹೇಳಿದೆ ಅಂದ್ರೆ, ಸೊ ಹಾಗಾಗಿ ಇವತ್ತು ಈ ರೀತಿ ಭಾಷಣ ಮಾಡೋದು ಬೇಡ. ಸರ್ಕಾರ
ಬಾಮ್ಮ ನೀನು ಈ ಕಡೆ ರಮ್ಮನಪ್ಪ ಯಮ್ಮನೆ ಸೂರ್ಯ ಚೂರು ಹಿಂದೆ ಹೋಗು. ಏಯ್ ಸೂರ್ಯ, ಇದು ರೀ, ಸ್ವಲ್ಪ ಹಿಂದೆ ಹಿಂದೆ ಬಾರ ಬರುತ್ತೆ.
ಮುನ್ರಾಜ್.
ಇಲ್ಲ ಎಡಗಡೆ ಮಾಡ್ಕೊಟ್ಟ.
ಬಹಳ ಮುಖ್ಯವಾದ ಉದ್ದೇಶ ಏನು ಅಂದ್ರೆ, ಸರ್ಕಾರದ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ, ಸವಲತ್ತುಗಳನ್ನ ಜನರ ಮನೆ ಬಾಗಿಲಿಗೆ ಮುಟ್ಟಿಸುವಂತ ಒಂದು ಪ್ರಯತ್ನ ಆಗಿದೆ. ಏಕೀಕೃತ ಸಾರ್ವಜನಿಕ ಕುಂದುಕೊರತೆ ನಿವಾರಣೆಗಳ ಒಂದು ಭಾಗವಾಗಿ ಅನೇಕ ಸರ್ಕಾರದ ಇಲಾಖೆಗಳು ಒಂದೇಗಳಿಗೆ ಸ್ಪಂದಿಸುವಂತವನ್ನ ಈ ದಿನ ನಾವು ಮಾಡ್ತಾ ಇದ್ದೀವಿ. ಆದ್ದರಿಂದ ಸಾರ್ವಜನಿಕರು ತಮ್ಮ ಅರ್ಜಿಗಳನ್ನ, ತಮ್ಮ ಸಮಸ್ಯೆಗಳನ್ನ, ತಮ್ಮ ಅಹವಾಲುಗಳನ್ನ ಮಾನ್ಯ ಶಾಸಕರ ಒಂದು ಸನ್ನಿಧಿಯಲ್ಲಿ ಅಥವಾ ಅಧಿಕಾರಿಗಳ ಒಂದು ಪ್ರೆಸೆನ್ಸ್ ಏನಿದೆ ಅಲ್ಲಿ ಬಂದು ಹೇಳ್ಕೊಂಡ್ರೆ ತಕ್ಷಣದಲ್ಲಿ ಸಾಧ್ಯವಾದ್ರೆ ತಕ್ಷಣದಲ್ಲಿ ಅದಕ್ಕೆ ಪರಿಹಾರ ಕೊಡುವಂತ ಒಂದು ಪ್ರಯತ್ನ, ಅಥವಾ ನಿಗದಿತ ಸಮಯದಲ್ಲಿ ಅದಕ್ಕೆ ಒಂದು ಪರಿಹಾರವನ್ನ ಹುಡುಕಿ ಕೊಡುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಮಹಿಳೆಯರು, ಹಿರಿಯ ನಾಗರಿಕರು ಮತ್ತು ವಿಶೇಷ ಚೇತನರು ಯಾರಾದ್ರೂ ಇದ್ರೆ ಅವರು ಮೊದಲು ಬಂದು ಅರ್ಜಿಗಳನ್ನ ಸಲ್ಲಿಸಿ ನಂತರದಲ್ಲಿ ತಮ್ಮೆಲ್ಲರಿಗೂ ಕೂಡ ಅವಕಾಶವನ್ನ ಕೊಡಲಾಗುವುದು.
ನಮ್ಮ ಸಹಾಯಕ ಕಮಿಷನರ್ ಆಗಿರ್ತಕ್ಕಂಥ ಡಾಕ್ಟರ್ ಮೈತ್ರಿ ಮೇಡಮ್ ಅವರು, ತಹಸೀಲ್ದಾರ್ ಆಗಿರ್ತಕ್ಕಂಥ ರಶ್ಮಿ ಮೇಡಮ್ ಅವರು, ಇ ಒ ರವಿಕುಮಾರ್ ಆದಿಯಾಗಿ ಕೇಳ್ತಕ್ಕಂಥ ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಸುಮಾರು ಇನ್ನೂರ ಐವತ್ತಕ್ಕೂ ಮೇಲ್ಪಟ್ಟು ಅರ್ಜಿಗಳನ್ನು ಸ್ವೀಕಾರ ಮಾಡಿದ್ದೇವೆ. ಕಂದಾಯ ಇಲಾಖೆ, ಪಂಚಾಯಿತಿ ಇಲಾಖೆ, ಇನ್ನಿತರ ಸಮಸ್ಯೆಗಳ ಬಗ್ಗೆ ರೇಷನ್ ಕಾರ್ಡ್ ಆಗ್ಬೋದು, ಓಲ್ಡ್ ಏಜ್ ಪೆನ್ಷನ್ ಆಗ್ಬೋದು, ಪೌತಿವಾಸ ಖಾತೆ, ಮಶಾಣ ಸರ್ವೆ, ಇಂಥ ಗಂಭೀರವಾದ ಸಮಸ್ಯೆಗಳ ಬಗ್ಗೆ ಇವತ್ತು ಗ್ರಾಮಸ್ಥರು, ಮುಖಂಡರು ಬಂದು ತಮ್ಮ ಮನವಿಗಳನ್ನು ಕೊಟ್ಟಿದ್ದಾರೆ. ಆ ಮನವಿಗಳಿಗೆ ಸ್ಪಂದಿಸಿ ನಾವು ಇವತ್ತು ಕೆಲವನ್ನ ಸ್ಥಳದಲ್ಲೇ ಪರಿಹಾರ ಮಾಡಿದ್ದೇವೆ. ಸರ್ವೆ ಮಾಡ್ತಕ್ಕಂಥ ಮಶಾಣಗಳನ್ನು ಸರ್ವೆ ಮಾಡ್ತಕ್ಕಂಥ ಕೆಲಸವನ್ನು ಹೇಳಿಲ್ಲರವರು ಇವತ್ತು ವಹಿಸ್ಕೊಟ್ಟಿದ್ದೇವೆ. ಇವತ್ತೇನು ಮಶಾಣಗಳನ್ನು, ಕಾಲ್ದಾರಿಯನ್ನು, ಮಶಾಣ, ಕಾಲ್ದಾರಿ, ಬಂಡಿದಾರಿಗಳನ್ನು ಏನು ಒತ್ತುವರಿಯಾಗಿದೆ ಇದನ್ನು ಬಿಡಿಸ್ಕೊಳ್ಳಲಿಕ್ಕೆ ಪೊಲೀಸ್ ಇಲಾಖೆಯ ಸಹಕಾರದೊಂದಿಗೆ ಸರ್ವೆಯನ್ನು ಮಾಡಿ ಆ ರಸ್ತೆಗಳನ್ನು ಬಿಡಿಸ್ಕೊಳ್ಳೋದು ಕೆಲಸವನ್ನು ಕೂಡ ಇವತ್ತು ನಾವು ಮಾಡಿ ಅವರಿಗೆ ನಾವು ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಉಳಿದಂತೆ ಯಾವುದೂ ಕೂಡ ಕುಡಿಯೋ ನೀರಿನ ಸಮಸ್ಯೆ ಬಗ್ಗೆ ಮನವಿಗಳು ಬಂದೇ ಇಲ್ಲ. ಹೇಗಪ್ಪ ಅಂದರೆ ಎಲ್ಲ ಗ್ರಾಮಗಳಲ್ಲೂ ಕೂಡ ಕುಡಿಯೋ ನೀರಿನ ಸಮಸ್ಯೆ ಇಲ್ಲ. ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಹೊರತುಪಡಿಸಿದರೆ ಯಾವುದೂ ಕೂಡ ಗಂಭೀರವಾದ ಸಮಸ್ಯೆಗಳ ಬಗ್ಗೆ ಮನವಿಗಳು ಬಂದಿಲ್ಲ. ಆದರೂ ಇವತ್ತು ಈ ಜನಸ್ಪಂದನ ಸಭೆಗೆ ಬಹಳಷ್ಟು ಮಂದಿ ಬಂದು ಒಳ್ಳೆಯ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ತಾಲೂಕು ಆಡಳಿತ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮವನ್ನು ಮಾಡಿದೆ. ಬಹುಶಃ ಬಂದಿರತಕ್ಕಂಥ ಎಲ್ಲ ಫಲಾನುಭವಿಗಳಿಗೆ, ಅರ್ಜಿದಾರ ರೈತರಿಗೆ ಬಹುಶಃ ಒಂದು ಪರಿಹಾರ ಸಿಕ್ಕಿದೆ ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತೇನು ನಾವು ಜನಸ್ಪಂದನ ಸಭೆಯಲ್ಲಿ ಮನವಿಗಳ ಸ್ವೀಕಾರ ಮಾಡಿದ್ದೇವೆ, ಅದನ್ನು ಇಲಾಖಾವಾರು ವಿಂಗಡಣೆ ಮಾಡಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಸೂಚನೆ ಮೇರೆಗೆ ರಶ್ಮಿ ಮತ್ತು ಎಲ್ಲ ಇಲಾಖಾ ಅಧಿಕಾರಿಗಳು ಆಯಾ ಅರ್ಜಿಗಳ ಸಂಬಂಧಪಟ್ಟ ವಿಚಾರದ ಬಗ್ಗೆ ಸೂಕ್ತ ಗಮನವನ್ನು ಹರಿಸಿ ಹದಿನೈದು ದಿವಸಗಳ ಒಳಗಾಗಿ ಈ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಮಾಡಿ ಇವತ್ತು ಬಹುಶಃ ಈ ಜನಸ್ಪಂದನ ಕಾರ್ಯಕ್ರಮ ಏನಿದೆ, ಸರ್ಕಾರಿ ಕಾರ್ಯಕ್ರಮ ಬಹುಶಃ ಬಹಳ ಚೆನ್ನಾಗಿ ಯಶಸ್ವಿಯಾಗಿದೆ. ಬೂದಿಕೋಟೆಯ ಗಡಿನಾಡು ಭಾಗದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ತಮಿಳುನಾಡಿನ ಬಾರ್ಡರ್ ಪ್ರದೇಶದಲ್ಲಿ ಅನೇಕ ಜಲವಂತ ಸಮಸ್ಯೆಗಳಿಗೆ ಇವತ್ತು ಪರಿಹಾರ ಕೊಡುವ ಕೆಲಸವನ್ನು ಈ ಜನಸ್ಪಂದನೆ ಕಾರ್ಯಕ್ರಮದ ಮುಖಾಂತರ ಮಾಡಿದ್ದೇವೆ. ಹಾಗಾಗಿ ಇವತ್ತು ಬಹುಶಃ ಬಂದಿರತಕ್ಕಂಥ ಎಲ್ಲ ಫಲಾನುಭವಿಗಳಿಗೆ ಅಥವಾ ಅರ್ಹರಿಗೆ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ ಅಂತ ನಾನಾದರೂ ಭಾವಿಸ್ತೇನೆ. ಈ ಸಭೆಯನ್ನು ಬಹಳ ಮುತುವರ್ಜಿ ವಹಿಸಿ ಕಳೆದ ಒಂದು ವಾರದಿಂದ ಮಾಡಿ ನಡೆಸಿಕೊಟ್ಟಿರುವ ವ್ಯವಸ್ಥೆ ಮಾಡಿರ್ತಕ್ಕಂಥ ಅಸಿಸ್ಟೆಂಟ್ ಕಮಿಷನರ್ ಡಾಕ್ಟರ್ ಮೈತ್ರಿ, ತಹಸೀಲ್ದಾರ್ ರಶ್ಮಿ ಮತ್ತು ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ಗಳಾಗಿರ್ತಕ್ಕಂಥ ಪವನ್ ಕುಮಾರ್, ಸಿದ್ದೇದಾರ್ ಹಾಗೂ ಎಲ್ಲ ಸಿಬ್ಬಂದಿ ಕೂಡ ಬಹಳ ಪ್ರಯಾಸಪಟ್ಟು ಮುತುವರ್ಜಿ ವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ಸಿಬ್ಬಂದಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ತಮಗೂ ಕೂಡ ಇವತ್ತೇನು ಅರ್ಜಿಯನ್ನು ಕೊಟ್ಟಿದ್ದೀರಿ, ಯಾರಿಗೆ ಪರಿಹಾರ ಸಿಕ್ಕಿಲ್ಲ ಅಂದರೆ ಮತ್ತೆ ಬಂದು ನನ್ನನ್ನು ತಹಸೀಲ್ದಾರ್ ಅವರನ್ನು ತಾವು ಕಾಣ್ಬೋದು.